ನೀವು lingayat ರು ಸನಾತನ ಧರ್ಮ ಬೈತೀರಿ, ಇಸ್ಲಾಂ ಮತ್ತು ಕ್ರಿಶ್ಚಿಯನ್ರಿಗೆ ಬೈರಿ ನೋಡೋಣ, ಧೈರ್ಯ ಇದೆಯಾ ನಿಮ್ಗೆ? ಯಾರಿಗೂ ಯಾರು ಬೈಬಾರ್ದು. ಆದಿ ರೇಣುಕಾಚಾರ್ಯರು ನಮಗ್ ಬೇಕು ಮತ್ತು ಅಣ್ಣ basavannaನು ನಮಗ್ ಬೇಕು ಅನ್ರಿ. ಮತ್ತೆ ನಾವೆಲ್ ಬೇಡ ಅಂತ ಇದ್ದೀವಿ. ಆದ್ರೆ ಎಲ್ಲ ಜಗದ್ಗುರುಗಳು ಒಪ್ತಾರೆ, ಜಗದ್ಗುರುಗಳು basavannaನನ್ನು ಒಪ್ತಾ ಇದ್ದಾರೆ, ಆದಿ ಶಂಕರಾಚಾರ್ಯರು ಹಿಡ್ಕೊಂಡು ಎಲ್ಲರೂ ಒಪ್ತಾರೆ, ಎಲ್ಲ ಒಪ್ತಾ ಇದಾರ್ರಿ. ನೀವು ಸಮಾಜವನ್ನ ಅಣ್ಣ ಇರ್ರಿ, ಎಲ್ಲರೂ ನಾನು ಹೇಳ್ತೀನಿ ಕೂಡ್ರಿ.
ಮೂಗಿದ್ದಂಗ ಇವೆಲ್ಲ ಮೂಗುತಿದ್ದಂಗ ಇವ್ರೆ.
ಅದೇ ಹೇಳತ್ತೀನಿ ನಾನು, ಕರೆಕ್ಟ್.
ಮೂಗುತಿದ್ದಂಗ.
ನಮಗೆ lingayat ಮತ್ತು veerashaiva ಎರಡು ಒಂದೇ. ಇದನ್ನು ಒಡೆದು ಸಂಕುಚಿತ ಮಾಡಿ ಅಣ್ಣ basavannaನನ್ನ ಲಿಂಗಾಯತಕ್ಕೆ ಮಾತ್ರ ಸೀಮಿತ ಮಾಡ್ಬೇಡಿ. basavannaನವರು ಯಾರೂ ಲಿಂಗ ಧರ್ಮಕ್ಕೆ ವಿರೋಧ ಮಾಡಿಲ್ಲ. ನೀವ್ ಹೇಳ್ತೀರಿ ಅನ್ಯರನ್ನು ಅಸಹ್ಯ ಪಡಬೇಡ್ರಿ ಅಂದ್ರೆ ನೀವು ಎಲ್ಲಾ ಕಡೆ ಹೀಯಾಳಿಸ್ತೀರಿ ಸನಾತನ ಧರ್ಮ. ಯಾಕೆ ಹೀಯಾಳಿಸ್ತೀರಿ? ನಿಮ್ ಧರ್ಮ ದೊಡ್ಡದು ಅಂತ ಹೇಳ್ರಿ, ಆದ್ರೆ ಸನಾತನ ಧರ್ಮ ಕೆಟ್ಟದು ಅಂತ ಹೇಳೋ ಅಧಿಕಾರ ಯಾರಿಗೂ ಇಲ್ಲ. basavanna ಈ ಮಾತನ್ನ ಹೇಳಿಲ್ಲ. ಧರ್ಮಗಳು ಕಾಲ ಕಾಲಕ್ಕೆ ತಕ್ಕಂತೆ ಅದನ್ನ ಬದಲಾವಣೆಗಳಾಗ್ತಾ ಬರಬೇಕು, ಕ್ರಾಂತಿ ಆಗಬೇಕು, ಮೌಢ್ಯತೆ ದೂರ ಆಗಬೇಕು. ಇದನ್ನು ನಾವು ನಂಬುತ್ತೇವೆ. ಅದಕ್ಕೆ ಇವತ್ತು ನಾನು ನೋಡಿದೆ, ಅದಕ್ಕೆ ನಾನು ಹೇಳ್ತೀನಿ, ನಮ್ಮ ಬಿದ್ರಿ ಅವರು ಹೇಳಿದ್ರು, ಆದಿ ಜಗದ್ಗುರು ರೇಣುಕಾಚಾರ್ಯರ ಜಯಂತಿಯಲ್ಲೂ basavannaನ ಫೋಟೋ, basava ಜಯಂತಿಯಲ್ಲಿ ಆದಿ ಜಗದ್ಗುರು ರೇಣುಕಾಚಾರ್ಯರ ಫೋಟೋ. ಆಮೇಲೆ ಏನಾಯ್ತು, ಈ veerashaiva ಮಹಾಸಭಾ ಅದರ ಅಧ್ಯಕ್ಷರು ಅವ್ರೇನ್ ಹೇಳಿದ್ರು, basava ಜಯಂತಿ ಅವರು basavannaನ ಫೋಟೋ ಹಾಕೊಳ್ಳಿ, ಆದಿ ಜಗದ್ಗುರು ರೇಣುಕಾಚಾರ್ಯರದು ಅವ್ರ ಫೋಟೋ ಹಾಕೊಳ್ಳಿ. ಯಾಕ್ರಿ ನಿಮ್ಗೆ ತಾಕತ್ತಿಲ್ಲನ್ರಿ ಅಧ್ಯಕ್ಷರೇ? veerashaiva lingayat ಮಹಾಸಭಾದ ಅಧ್ಯಕ್ಷರು ನೀವು, ಇಬ್ಬರಿಗೆ ಕಿವಿ ಹಿಡಿದು ಹೇಳೋ ಅಧಿಕಾರ ನಿಮಗಿದೆ. ಜಗದ್ಗುರುಗಳು ನಮಗ್ ಬೇಕು, ಇಲ್ಲಿ ಕೂತಿರುವಂತ ವಿರಕ್ತರು ನಮಗ್ ಬೇಕು. ಇಬ್ರು ಸೇರ್ಕೊಂಡ್ರೆ ಧರ್ಮ, ಇವತ್ತು ಧರ್ಮ ಉಳಿಯುವಂತ ಕೆಲಸ ಆಗ್ಬೇಕು. ಅದಕ್ಕೆ ನಾನು ಹೇಳೋದು, ಇಲ್ಲೇ ನಾವ್ ಯಾರು basavannaನ ವಿರೋಧಿಗಳಲ್ರಿ. ಈ ರಾಜಕುಮಾರ್ ಪಾಟೀಲ್ರು basava ತತ್ವವನ್ನ ಅರಿಗಿ ನೀರ್ ಕುಡ್ದವ್ರು. ನಂದು ಮದ್ವೆ ಹೆಂಗಾಯ್ತು ನಿಮ್ಗೆ ಗೊತ್ತೇನ್ರಿ? ಹುಲ್ಸೂರಪ್ಪವ್ರು ಬಂದಿರ್ ಕೇಳ್ರಿ. ನಾವ್ ಒಂದಿನ ನಮ್ ಗುರುಗಳು ಬರ್ಬೇಕಂತ ಇತ್ತು, ಹೋಗ್ ಕೇಳಿದ್ವಿ, ನೀವು ನಿಮಗೆ ಎಂದು ನಿಮ್ಮ ಡೈರಿನಾಗ ಒಂದಿನ ಖಾಲಿ ಅದ್ ಹೇಳ್ರಿ ಅಂದೆ. ಅವ್ರು ಹೇಳಿದ್ರು ಡೈರಿ ತೆಗೆದು 26 ಮಾರ್ಚ್ ಅಂದ್ರು. ನಾನು ಹೇಳಿದೆ ನಮ್ಮ ಊರಿಗೆ ನೀವು ಬರ್ಬೇಕ್ರಿ ಅಂದೆ.
ಅವ್ರು ಯಾಕಪ್ಪ ಅಂದ್ರು, ನೀವು ಖಾಲಿ ಇದ್ದೀನಂದ್ರಿ ಬರ್ರಿ ಅಂದೆನ. ಆಯ್ತು ಅಂದ್ರು. ಅವ್ರಂದ್ರು, ಮಠ ಮಠ ಬಿಸಿಲಿರ್ತದಲ್ಲಪ್ಪ, ಏನ್ ಕಾರ್ಯಕ್ರಮ ಮಾಡ್ತೀಯ ಅಂದ್ರು. ನಾ ಏನು ಕಾರ್ಯಕ್ರಮ ಮಾಡಲ್ರಿ, ಬಿಸಿಲಾಗ ಮಾಡಲ್ಲ, ಸಂಜೆಗೆ ಮಾಡ್ತೀನಿ ಬರ್ರಿ ಅಂದೆ. ಆ ಗುರುಗಳು ಒಪ್ಕೊಂಡ್ರು. ಅವತ್ತು ನಾನು ಒಂದ್ 8 ದಿನ ಬಿಟ್ಟು ನಂದೊಂದು 5 ಕಾರ್ಡ್ ಕೊಟ್ಟೆ. ಏನ್ ಕಾರ್ಡು ಅಂದ್ರೆ ಅದು ನನ್ನ ಮದುವೆ ಕಾರ್ಡು. ಅವ್ರಿಗೆ ಹೇಳ್ದೆ, ನೀವು ಬರ್ಬೇಕನ್ನೋದೇ ನಮ್ಮ ವಿಷಯ. ಅವತ್ತು ಬಿಸಿಲಾದ ನೆರಳಿನಾಗೆ ಬರ್ಬೇಕನ್ನೋದಕ್ಕ ಅವತ್ತು ನಾವು ಓಪನ್ ಆಗಿ basava ತತ್ವದ ಪ್ರಕಾರ ನಾನು ಹಸೆ ಮಣೆ ಹತ್ತಿ ಏರ್ದೆ. ನಾನು ಯಾವುದು ಎಣ್ಣೆ ಹಚ್ಕೊಂಡಿಲ್ಲ. basava ತತ್ವದ ಪ್ರಕಾರ ಮದುವೆ ಆದೆ. ಈ ರಾಜಕುಮಾರ್ ಪಾಟೀಲ್ರಿಗೆ basava ತತ್ವ ಹೇಳೋದು ಅವಶ್ಯಕತೆ ಇಲ್ಲ. ಡೋಂಗಿ basava ತತ್ವ ಬೇಡ ಅಂತ ಹೇಳೋದು, ಧರ್ಮ ಒಡೆಯೋ ಕೆಲಸ ಬೇಡ ಅಂತ ಹೇಳೋದು. ಈಗಾಗಲೇ ಧರ್ಮ ಒಡೆದು ಒಡೆದು ಲಿಂಗಾಯತರೇ ಇಲ್ಲ ಕರ್ನಾಟಕದಲ್ಲಿ, 5ನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದರಿಂದ ಎಚ್ಚೆತ್ತುಕೊಳ್ಬೇಕಾಗಿದೆ ಈ ಸಮಾಜ. ಬರೀ basavanna ಂದು ಕಾರು ಮೆರವಣಿಗೆ ಮಾಡಿದ್ರೆ ಆಗೋದಿಲ್ಲ. ಈ ಇಡೀ ಕರ್ನಾಟಕದಲ್ಲಿ ಅತಿ ಹೆಚ್ಚು ಸಂಖ್ಯೆ ಇರೋದು veerashaiva lingayat ಸಮಾಜ ಅನ್ನೋದನ್ನು ಯಾರು ಕೂಡ ಮರಿಬಾರ್ದು. ಒಳ ಪಂಗಡಗಳು ಇವತ್ತು ಈಗ ಜಾತಿ ಗಣತಿ ಪ್ರಾರಂಭ ಆಗೋದಿದೆ. ಎಲ್ಲ ಒಳ ಪಂಗಡಗಳು ಏನೇ ಬರ್ಸಿದ್ರು ಕೂಡ ಅದು veerashaiva lingayat ಸಮಾಜನೇ ಅಂತೇಳಿ ಪರಿಗಣಿಸಬೇಕು ಅನ್ನೋಂಥದ್ದು ನಮ್ಮ ಹಕ್ಕೊತ್ತಾಯ ಇದೆ. ಅದು ಹೂಗಾರ ಇರ್ಬೋದು, ಸಮಗಾರ ಇರ್ಬೋದು, ಯಾರೇ ಇರಲಿ ಲಿಂಗಾಯತರು, ಎಲ್ಲ ಲಿಂಗಾಯತರು ಕೂಡ veerashaiva ಲಿಂಗಾಯತರೇ. ಇದನ್ನು ಬರೆಸಿದಾಗ ಮಾತ್ರ ನಮಗೆ ತಾಕತ್ತು ಬರ್ಲಿಕ್ಕೆ ಸಾಧ್ಯ ಇದೆ. ಕೆಲವೊಬ್ಬರಿಗೆ 2A ನಲ್ಲಿ ಸೇರಿಸಿದ್ರು, ಕೆಲವೊಬ್ಬರಿಗೆ 3A ನಲ್ಲಿ ಸೇರಿಸಿದ್ರು. ಅದಕ್ಕೆ ನಾವೆಲ್ಲ ಲಿಂಗಾಯತರು ಒಡೆದು ಹೋದ್ವಿ, ರಾಜಕಾರಣಕ್ಕೆ ಒಡೆದು ಹೋಗಿದ್ದೇವೆ. ಅದಕ್ಕೆ ನಾನು ಹೇಳ್ತೀನಿ, ನಿರಂತರವಾಗಿ ಕರ್ನಾಟಕವನ್ನ ಆಳ್ಬೇಕಾದಂತ ತಾಕತ್ತಿರೋದು ಯಾರಿಗೆ ಅಂದ್ರೆ ಈ veerashaiva ಲಿಂಗಾಯತರಿಗೆ ಮಾತ್ರ. ಆದ್ರೆ ಏನಾಗಿದೆ ಇವತ್ತು, ಈ ರೀತಿ ಮಾಡೋದ್ರಿಂದ, veerashaiva lingayat ಸಮಾಜವನ್ನು ಒಡೆಯೋದ್ರಿಂದಾಗಿ ಇವತ್ತು ನಾವು ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ, ಅಲ್ಪಸಂಖ್ಯಾತರಾಗ್ತಾ ಇದ್ದೀವಿ. ಈ ರಾಜ್ಯದಲ್ಲಿ ಮುಸಲ್ಮಾನರು ಬಹುಸಂಖ್ಯಾತರು ಅಂತ ಹೇಳಿದ್ದಾರೆ. ಹಂಗಿದ್ರೆ ಅವರಿಗೆ ಅಲ್ಪಸಂಖ್ಯಾತ ಸ್ಟೇಟಸ್ ಯಾಕೆ? ನಾನು ಕರ್ನಾಟಕ ಸರ್ಕಾರಕ್ಕೆ ಕೇಳ್ತೇನೆ, ಯಾರು ಈ ರಾಜ್ಯದಲ್ಲಿ ಬಹುಸಂಖ್ಯಾತರಿದ್ದಾರೆ ಅವ್ರಿಗೆ ಯಾಕೆ ಅಲ್ಪಸಂಖ್ಯಾತರು? ನಿಮ್ಮೆಲ್ಲ ಚಿಟ್ಟಿಗಳನ್ನ ಎಲ್ಲ ನನ್ ಬಗ್ಗೆ ಕಿಸ್ತಾಗ ಇಟ್ಕೋತೀನಿ. ನಾನು ಸಮಾಜ ಸಲಕ್ಕೆ ಮಾತಾಡ್ಲತ್ತೀನಿ. veerashaiva lingayat ಸಮಾಜ ಹೊಟ್ಟಿ ಉರಿತದ ನನಗ, ಅದಕ್ ಮಾತಾಡಕತ್ತೀನಿ.